ಪ್ಯಾನಿಕ್ ಬಟನ್, ಜಿ.ಪಿ.ಎಸ್, ನವೀಕರಿಸಿದ ಟ್ಯಾಕ್ಸ್ ಹಾಗೂ ಆಲ್ ಇಂಡಿಯಾ ಪರ್ಮಿಟ್ ದರವನ್ನು ಏಕಾಏಕಿಯಾಗಿ ಏರಿಸಿರುವುದನ್ನು ಖಂಡಿಸಿ ಜಿಲ್ಲಾ ಟ್ಯಾಕ್ಸಿ ಹಾಗೂ ಆಟೋ ಯೂನಿಯನ್ನವರು ವಕೀಲ ಆರ್ ಜಿ ನಾಯ್ಕ ಅವರ ನೇತೃತ್ವದಲ್ಲಿ ಸಚಿವ ಮಂಕಾಳು ವೈದ್ಯರವರಿಗೆ ಮನವಿ ಸಲ್ಲಿಸಿದರು.
ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳು ವೈದ್ಯರನ್ನ ಭೇಟಿ ಮಾಡಿದ ಜಿಲ್ಲಾ ಟ್ಯಾಕ್ಸಿ ಹಾಗೂ ಆಟೋ ಯೂನಿಯನ್ನವರು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಒಂದು ದೇಶ ಒಂದು ತೆರಿಗೆಯಂತೆ ಟೂರಿಸ್ಟ್ ವಾಹನಗಳಿಗೆ ಆಲ್ ಇಂಡಿಯಾ ಪರ್ಮಿಟ್ ವರ್ಷಕ್ಕೆ 2,000 ರೂಪಾಯಿ ಇರುವುದನ್ನು 20,000 ರೂಪಾಯಿಗೆ ಏರಿಸಲಾಗಿದೆ. ಆದರೆ ಹೊಸ ವಾಹನಗಳಿಗೆ ಆಲ್ ಇಂಡಿಯಾ ಪರ್ಮಿಟ್ ನೀಡುತ್ತಿಲ್ಲ. ಈಗಾಗಲೇ ಸರ್ಕಾರಕ್ಕೆ ತೆರಿಗೆ ವಂಚಿಸಿ ಬಾಡಿಗೆ ಹೊಡೆಯುವ ವೈಟ್ ಬೋರ್ಡ್ ವಾಹನಗಳಿಂದ ತುಂಬಾ ತೊಂದರೆ ಅನುಭವಿಸುತ್ತಿದ್ದೇವೆ. ತಕ್ಷಣ ಈ ರೀತಿ ಬಾಡಿಗೆ ಹೊಡೆಯುವ ವೈಟ್ ಬೋರ್ಡ್ ವಾಹನಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕು. ಇದರ ನಡುವೆ ಕೇಂದ್ರ ಸರ್ಕಾರ ಪ್ರತಿ ರೈಲ್ವೆ ನಿಲ್ದಾಣದಲ್ಲಿ ಬಾಡಿಗೆ ಬೈಕ್ಗಳನ್ನು ಪೂರೈಸಲು ಟೆಂಡರ್ ಕರೆದಿದ್ದಾರೆ. ಇದರಿಂದ ಬಹಳ ವರ್ಷದಿಂದ ಬಾಡಿಗೆಯನ್ನು ನಂಬಿ ಜೀವನ ನಡೆಸುತ್ತಿದ್ದ ಆಟೋ ಚಾಲಕರಿಗೆ ಹಾಗೂ ಟ್ಯಾಕ್ಸಿ ಚಾಲಕರಿಗೆ ಜೀವನ ನಡೆಸುವುದು ತುಂಬಾ ಕಷ್ಟವಾಗಿದೆ. ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಗೆ ಮಾರಕವಾದ ಈ ಯೋಜನೆಯನ್ನು ರದ್ದುಪಡಿಸಲು ತಾವು ಕ್ರಮ ಕೈಗೊಳ್ಳಬೇಕು. ಫ್ಯಾನಿಕ್ ಬಟನ್ ಬಗ್ಗೆ ಸರಿಯಾದ ಮಾಹಿತಿ ಕೊಡದೆ ಏಕಾಏಕಿಯಾಗಿ ಫ್ಯಾನಿಕ್ ಬಟನ್ ಅಳವಡಿಕೆ ಆದೇಶ ಮಾಡಲಾಗಿದೆ. ಕರ್ನಾಟಕದಲ್ಲಿ ಫ್ಯಾನಿಕ್ ಬಟನ್ಗೆ 18,000 ನಿಗದಿಪಡಿಸಿದ್ದು ಇರುತ್ತದೆ. ಆದರೆ ಕೇರಳದಲ್ಲಿ 7,000 ರೂಪಾಯಿ ನಿಗದಿಪಡಿಸಿರುತ್ತಾರೆ. ಕರ್ನಾಟಕದಲ್ಲಿ ಲಕ್ಷಾಂತರ ಗಾಡಿಗಳಿಗೆ ಅಧಿಕಾರಿಗಳು ಫ್ಯಾನಿಕ್ ಬಟನ್ ಅಳವಡಿಸದೆ ಎಫ್ಸಿ ನೀಡದೇ ಇರುವುದರಿಂದ ಗಾಡಿಯನ್ನು ಮನೆಯಲ್ಲಿ ಇಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಆದರೆ ಬ್ಯಾಂಕಿನಿಂದ ಎಲ್ಲ ಟ್ಯಾಕ್ಸಿ, ಟೆಂಪೋ ಮತ್ತು ಆಟೋ ಚಾಲಕರು ಸಾಲ ಮಾಡಿ ವಾಹನವನ್ನು ಖರೀದಿಸಿರುವುದರಿಂದ ಕಂತಿನ ಹಣವನ್ನು ತುಂಬಲಾಗದೆ ಬ್ಯಾಂಕಿನವರು ಗಾಡಿಯನ್ನು ಜಪ್ತಿ ಮಾಡಿದ ಉದಾಹರಣೆ ಸಾಕಷ್ಟಿದೆ. ಇದರ ಹೊರತಾಗಿ ವಿಶೇಷವಾಗಿ ಕರಾವಳಿ ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮಕ್ಕಾಗಿ ವಿಶೇಷ ಯೋಜನೆಯನ್ನು ತಯಾರಿಸಿದ್ದರೂ ಕೂಡ ಜಾರಿಗೆ ಬಂದಿರುವುದಿಲ್ಲ. ಈ ಯೋಜನೆಯನ್ನು ನೆಪ ಮಾಡಿಕೊಂಡು ಬೆಂಗಳೂರಿನಲ್ಲಿ ರಿಜಿಸ್ಟ್ರೇಷನ್ ಹೊಂದಿರುವ ಸುಮಾರು 10,000 ಬಾಡಿಗೆ ಬೈಕ್ಗಳು ಹಾಗೂ 200 ಝೂಮ್ ಕಾರುಗಳನ್ನು ಯಾವುದೇ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಇಲ್ಲಿಯ ಕೆಲ ಏಜೆಂಟರುಗಳು ಅನಧಿಕೃತವಾಗಿ ಬಾಡಿಗೆಗೆ ಕೊಡುತ್ತಿದ್ದಾರೆ. ಇದರಿಂದ ಟ್ಯಾಕ್ಸಿ ಇನ್ಶೂರೆನ್ಸ್ ಅನ್ನ ನಿಗದಿತವಾಗಿ ತುಂಬಿಕೊಂಡು ಬಂದಿರುವ ಟ್ಯಾಕ್ಸಿ, ಟೆಂಪೋ ಹಾಗೂ ಆಟೋ ಚಾಲಕರಿಗೆ ಸರಿಯಾದ ಬಾಡಿಗೆ ಸಿಗುತ್ತಿಲ್ಲ ಮತ್ತು ಬೆಂಗಳೂರಿನಲ್ಲಿ ಈ ರೀತಿಯ ಬಾಡಿಗೆ ನೀಡುವ ವಾಹನಗಳನ್ನು ನಿಷೇಧ ಮಾಡಿರುವುದರಿಂದ ಕಾರವಾರ, ಅಂಕೋಲಾ, ಗೋಕರ್ಣ, ಕುಮಟಾ, ಬಾಡದ, ಬೀಪ್, ಹೊನ್ನಾವರ, ಮುರುಡೇಶ್ವರ, ಭಟ್ಕಳದಂತಹ ತಾಲೂಕುಗಳಲ್ಲಿ ಬಾಡಿಗೆ ವಾಹನಗಳ ಹಾವಳಿ ಜಾಸ್ತಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವರು ಯಾವುದೇ ರೀತಿಯ ಟ್ಯಾಕ್ಸ್ ತುಂಬುವುದಿಲ್ಲ. ಈ ಸಂಬಂಧ ಆರ್ಟಿಒ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಅರ್ಜಿ ನೀಡಿದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಆದುದರಿಂದ ನೀವು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರುವುದರಿಂದ ನಿಮ್ಮಿಂದವಾದರೂ ನ್ಯಾಯ ಸಿಗಬಹುದೆಂದು ನಂಬಿ ಈ ಮನವಿಯನ್ನ ನೀಡುತ್ತಿದ್ದೇವೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಒಂದು ಆಟೋ ಅಥವಾ ಒಂದು ಇದು ಆಟೋ ಟ್ಯಾಕ್ಸಿಗೆ ಸ್ವಲ್ಪ ದುಡ್ಡು ಜಾಸ್ತಿ ಆಗ್ತದೆ, ನಾಲ್ಕು ಜನ ಹೋಗ್ಬೇಕು. ಇದು ಬೈಕ್ ಹಾಗಲ್ಲ, ಎಲ್ಲ ಹೊಡೆದು ತೆಗೆದು ಅಲ್ಲಿ ಬಿಸಾಕೋಗ್ಬಿಟ್ರು. ಅದು ಈಗೆಲ್ಲ ಜಿ.ಪಿ.ಎಸ್ ಹಾಕಿದ್ರೆ ಇವರು ತಕ ಬರ್ತಾರೆ, ಚೀಪರ್ ವರ್ಕೌಟ್ ಆಗ್ತದೆ. ಈ ರೀತಿ ಮಾಡ್ತಿದ್ದಾರೆ ಇವ್ರು. ಪಾಪ 3 ತಿಂಗಳಿಗೆ 4 ತಿಂಗಳಿಗೆ ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಬಾಡಿಗೆ ಕೊಡಬೇಕು. ಇಲ್ಲಿ ಇವ್ರ ಪರಿಸ್ಥಿತಿ ಹೀಗೆ. ಈಗ ಏನಾದರೂ ಮಾಡಿ ಸರ್. ಮತ್ತು ಆ ಪ್ಯಾನಿಕ್ ಬಟನ್ ಈಗ ಸರ್ ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ಇಷ್ಟೆಲ್ಲ ಡಿಫರೆನ್ಸ್ ಆದರೆ ಸರ್ ಹೆಂಗೆ ಇವ್ರು ಏನು ಯಾವ ರೀತಿ ಮಾಡಬೇಕು? ಇಲ್ಲ ನಮಗೊಂದು ಅವಕಾಶ ಕೊಡಿ, ಅಲ್ಲಿಂದ ಆ 7,000ಕ್ಕೆ ನಾವು ತಂದು ಇಲ್ಲಿ ಹಾಕೋಕೆ ಒಂದು ಅವಕಾಶ ಕೊಟ್ಟರೆ ನಾವು ನಮಗೊಂದು ಸುಮಾರು ಒಂದು 9,000 ರೂಪಾಯಿ ಉಳಿತಾಯ ಆಗ್ತದೆ ಒಂದು ಪ್ಯಾನಿಕ್ ಬಟನ್ ಮೇಲೆ.
ಒಂದು ಕಾರಿಗೆ ಮೂರು ಬಟನ್ ಕೊಟ್ಟಿದ್ದಾರೆ.
ಓ
ಕಾರಿಗೆ ಅದು ಮತ್ತು ಟೆಂಪೋ ಟ್ರಾವೆಲರಿಗೆಲ್ಲ ಮತ್ತು ಜಾಸ್ತಿ 12 ಬಟನ್ ಕೊಡಿಸ್ಬೇಕು.
ಅಲ್ಲ,
ಅದ್ರದ್ದು ಸಾಫ್ಟ್ವೇರ್ ಏನು ಡೆವಲಪ್ ಆಗಲಿಲ್ಲ ಸರ್.
ಪ್ರತಿಯೊಂದು ಇನ್ನೂ ಡೆವಲಪ್
ಆಗಿಲ್ಲ.
ಅದಕ್ಕಿಂತ ಮುಂಚೆನೇ ತಗೊಂಬಂದು ಹಾಕ್ಬೇಕು.
ಆಗಲಿಲ್ಲ ಸರ್.
ಒಂದು ಎರಡನೇ ಸಾರಿ ಬೆಂಗಳೂರಲ್ಲಿ ಆಫೀಸ್ ಅಂತಾರೆ, ಎಲ್ಲಿ ಹೇಳಿ ಅಡ್ರೆಸ್ ಇಲ್ಲ ಅಧಿಕಾರಿಗಳು ಕೇಳಿದ್ರೆ.
ತಗೋಣ ಅದಕ್ಕೆ ಮಾಡಲಿಲ್ಲ ಅಂತ ಹೇಳಿದ್ರೆ ಇವ್ರು FC ಕೂಡ ಮಾಡ್ತಾ ಇಲ್ಲ ಸರ್. ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನಿಲ್ಲ ಅಂದ್ರೆ ಒಂದು 500ರಿಂದ 600 ಗಾಡಿಗಳು ಇನ್ನೂ ಪಾಸಿಂಗ್ ಆಗದೆ ನಿಂತಿದೆ.
ಪಾಸಿಂಗ್ ಆಗಲಿಲ್ಲ ಪಾಸಿಂಗ್ ನಿಂತ್ಕೊಂಡಿದೆ ಸರ್.
ಪಾಸಿಂಗ್ ಆಗಿ ನಿಂತಿದೆ.
ಅದರಿಂದ ಬಾಡಿಗೆ ಹೊಡಿಲಿಕ್ಕೂ ಹೆದರಿಕೆ ಆಗ್ತದೆ. ಹಾಗೆ ತಂದು ಮನೇಲಿ ಇಡುವಂಥ ಪರಿಸ್ಥಿತಿ ಬಂದಿದೆ.
ಆ ಥರ ಮತ್ತೆ ಬ್ಯಾಂಕ್ ಅಲ್ಲಿ ಬಿಡುವುದಿಲ್ಲ, ಆ ಕಂತು ಕಟ್ಟಿದ್ರೆ ಸೀಸ್ ಮಾಡ್ಕೊಂಡು ಹೋಗ್ತಾರೆ ಗಾಡಿ.
ಅವ್ರು ಕಂತು ಕಟ್ಟಲೇಬೇಕು ನಾವು.
ಸರ್, ಹೊಸ ಗಾಡಿಗೆ ಅವರು ಪ್ಯಾನಿಕ್ ಬಟನ್ ಇದು ಮಾಡಿ ಶೋರೂಮಿಂದ ಕೊಡಲಿ ಸರ್. ಹಳೆ ಗಾಡಿಗೆ ಅವರು ಪಾಸಿಂಗ್ ಕೊಡ್ಬೇಕಲ್ಲ ಸರ್? ಹಳೆ ಗಾಡಿ ರಿನ್ಯೂವಲ್ ಮಾಡ್ಕೊಡ್ಬೋದಲ್ಲ?
ಹೌದು, ಒಂದೇ ಟ್ರಿಪ್ಪಿಗೆ ಅಷ್ಟೇ.
ಒಂದೇ ಈ ಆಲ್ ಇಂಡಿಯಾ ಪರ್ಮಿಟ್ ಕೊಟ್ಟರೆ 3 ತಿಂಗಳಿಗೆ
ಒಂದೇ ಟ್ರಿಪ್ಪಿಗೆ ಸರ್.
3 ತಿಂಗಳ ಬರ್ತದೆ.
3 ತಿಂಗಳ ವ್ಯಾಲಿಡ್.
3 ತಿಂಗಳ ಬರ್ತದೆ, 3 ತಿಂಗಳು. ನಾವು ಆಲ್ ಇಂಡಿಯಾ ಟ್ಯಾಕ್ಸ್ ತುಂಬ್ತಾ ಇದೀವಿ ಆಲ್ರೆಡಿ. ಅದನ್ನು 20,000ಕ್ಕೆ ಏರಿಸಿದ್ದಾರೆ.
20,000ಕ್ಕೆ.
ಎಲ್ಲಿ ದುಡಿಮೆ ಮಾಡೋದು ಸರ್? ಈಗ ಯಾವ ಎಲ್ಲ ಯೋಜನೆ ತಂದು ನಮ್ಮ ಇದ್ರ ಮೇಲೆ ಹಾಕ್ತಾರೆ, ಟ್ಯಾಕ್ಸ್ ಮೇಲೆ ಹಾಕ್ತಾರೆ ಸರ್.
ನಮ್ಗೆ ಹಾಕ್ಬಿಡ್ತಾರೆ ಸರ್.
ಟ್ಯಾಕ್ಸಿ ಮೇಲೆ ಎಷ್ಟು ಅಂತ ತುಂಬ ಸರ್. ನಾವು ಇನ್ಸೂರೆನ್ಸ್ 35,000 ಗಟ್ಟಲೆ, 40,000 ಗಟ್ಟಲೆ ಆಗಿದೆ. ಹೊಸ ಗಾಡಿ ಇನ್ಸೂರೆನ್ಸ್ ತುಂಬಬೇಕಂದ್ರೆ 45,000 ತುಂಬಬೇಕು.
ಹಾಗಂತ ಆ ಪ್ಯಾನಿಕ್ ಬಟನ್ ಬಸ್ಗಳಿಗೆ ಇಲ್ಲ.
ಈಗ ಬಸ್ಗಳಿಗೆ KSRTC government ಬಸ್ಗಳಿಗೆ ಮುಂದೂಡಿದ್ದಾರೆ, ಅದನ್ನು ಪಾಸಿಂಗ್ ಮಾಡ್ಕೊಡ್ತಾ ಇದ್ದಾರೆ.
KSR
ನಮ್ಮ ಗಾಡಿಗಳ ಮಾತ್ರ.
ಮನವಿ ಸಲ್ಲಿಕೆಯಲ್ಲಿ ಜಿಲ್ಲಾ ಟ್ಯಾಕ್ಸಿ ಯೂನಿಯನ್ ಜಿಲ್ಲಾಧ್ಯಕ್ಷ ನವೀನ್ ನಾಯ್ಕ್, ಜಿಲ್ಲಾ ಟ್ಯಾಕ್ಸಿ ಹಾಗೂ ಆಟೋ ಯೂನಿಯನ್ ಪದಾಧಿಕಾರಿಗಳು, ಸದಸ್ಯರು ಇದ್ದರು. Canara Plus News, Kumta.